ಕಟ್ಟು ಒಂದು ಸ್ವಲ್ಪ ದಪ್ಪ ಇರಬೇಕು, ಆಮೇಲೆ ಸೊಪ್ಪು ಬಿಗಿರ್ಬೇಕು, ಒಂದು ಸ್ವಲ್ಪ ಮಿತ್ತಿರಬಾರ್ದು.
ಬಿಗಿ ಅಂತಂದರೆ
ಎಲ್ಲ ನೀರುಗಳಾಗಲ್ಲ, ಸುಮ್ಮನೆ ಹಾಕಿ ಬಂಡವಾಳ ಹಾಕಿ ಯಾಕಂತ ಹಾಕ್ತಾರೆ.
ತನಕ ನಿಮಗೆ.
ಕೊತ್ತಂಬರಿ ಸೊಪ್ಪು ಮೆಂತ್ಯ ಹಾಕ್ತಾರೆ, ಪಲ್ಕ ಹಾಕ್ತಾರೆ, ಸಬ್ಬಾಕ್ಸಿ ಎಲ್ಲ ಯಾವ್ಯಾವ ಯಾರ್ಯಾರು ಇಷ್ಟ ಬರ್ತಾವೆ ಹಾಕ್ತಾರೆ.
ಹಾಂ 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 ಹಾಂ
ಫಸ್ಟ್ಗೆ ಕೋಳಿ ಗೊಬ್ಬರ ದೊಡ್ಡ ಗೊಬ್ಬರ ಹಾಕೋದು, ಬ್ಯಾಸ ಹೊಡೆಯೋದು.
ಹಾಂ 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 ಹಾಂ.
ಅಂಥ ರೋಗ ಏನಿಲ್ಲ, ಅಂಥ ರೋಗ ಏನು ಬರೋಲ್ಲ, ಇದೇನು ಕೆಂಪಾಗುತ್ತೆ ಅಷ್ಟೇ. ಇಲ್ಲಿಂದ ಚಳ್ಳಕೆರೆ, ಆ ಕಡೆ ಚಳ್ಳಕೆರೆ ಮೊಣಕಾಲ್ಮೂರುವರೆಗೆ ಬೆಳೀತಾರೆ.
ಒಂದು ಸರಿ ಸಿಗುತ್ತೆ, ಒಂದು ಸರಿ ಸಿಗಲ್ಲ, ಒಂದು ಸರಿ ಹೋಗುತ್ತೆ, ಒಂದು ಸರಿ ಬರ್ತತೆ.
ಅದೇ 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 ಈ ರೈತರದು ಇದು.
ರೈತರು ಜೀವನ ಭಾರಿ ಜೀವನ, ಭಾರಿ ಕಷ್ಟ ಐತೆ.
ಹ್ಞೂ, ಹೌದು.
ಒಂದೊಂಥರ ಯಾತಲ್ಲ ನಾವು ನಮ್ಮದೇ ಲಾಸ್ ಆಗಿ ಹೋಯ್ತು, ನಮ್ಮದೇ ಕಿತ್ಕೊಂಡು ಹೋಗ್ತೇನೆ,
ಒಂದೊಂದು ಸರಿ ಬೀಜದ ಒಂದೊಂದು ಬೀಡ್ನಾಗ ಒಂದು ರೂಪಾಯಿನೂ ಸಿಗಲ್ಲ.
ಹಾಂ ಹಾಂ
ಬೀಜ ತೊಗೊಳ್ಳಲ್ಲ
ಹಾಂ
ಹ್ಞೂ ಹ್ಞೂ
ಒಂದು ಟೈಮು. ಅಣ್ಣ 1 ರೂಪಾಯಿದಿಂದ ಹಿಡಿದು 2 ರೂಪಾಯಿ, 3 ರೂಪಾಯಿ, 4 ರೂಪಾಯಿ, ಕೆಲವು ರೇಟ್ ಇದ್ದಾಗ 10 ರೂಪಾಯಿವರೆಗೆ ಹೋಗುತ್ತೆ.
ಸರ್, ಅದು ಹಿಂಗೆ ಅಂತಲ್ಲ,
ಹಿಂಗೆ ಅಂತ ಹೇಳಕ್ಕೆ ಬರಲ್ಲ ಅದು
10 ರೂಪಾಯಿ ಆದರೂ ಹೋಗುತ್ತೆ. ಒಂದೊಂದು ಟೈಮು
ರೇಟ್. ಒಂದೊಂದು ತಗೊಂಬಂದಿಕ್ಕಿರಿ ಎಲ್ಲಿ ಬರ್ತೀವಿ ಅಲ್ಲಿ ಅತಿ ಕಡಿಮೆ 50 ಪೈಸೆ ರೂಪಾಯಿ
50 ಪೈಸೆ ರೂಪಾಯಿ
ಬೇಕಾ?
ಬುಡ ಕೆಳಗೆ.
ಹಾಂ, ಹಂಗಿಡ್ಬೇಕಾ
ಹಾಂ,
ಎಷ್ಟು. ಇದ್ರ ಮೇಲೆ ಸೀರೆ ಒಂದು ಕಡೆಲಿಂದ ಹೊಂದ್ಸಿ ಸೀರೆ ಬಟ್ಟೆ ನೆನೆಕ್ಕಿ ಹಾಕ್ಬೇಕು.
ಹೇಳಿ.
ನಮ್ಮದು ಕಸನಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ, ಚಿತ್ರದುರ್ಗ ತಾಲೂಕು. ಹಾಂ ಹಾಂ
ನಮ್ಮದು 3 ಎಕರೆ ಬರುತ್ತೆ. ನಾವು ಇಬ್ಬರು ಅಣ್ಣ ತಮ್ಮಗಳು, ನಾವು ತಲಾಕು 3.5 ಎಕರೆ 3.5 ಎಕರೆ ಬರ್ತೈತೆ, 7 ಎಕರೆ ಐತೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ. ನಿಮಗೆ ನೀವು ಎಷ್ಟು ವರ್ಷದಿಂದ ಅಲ್ಲೇ ಕೃಷಿ ಅನುಭವ ಆಯ್ತಣ್ಣ ನಿಮಗೆ?
ನಾವು 10 ವರ್ಷದಿಂದ ಮಾಡ್ತಾಯಿದ್ದೀವಿ.
10 ವರ್ಷದಿಂದ ಮಾಡ್ತಾಯಿದ್ದೀರಾ.
ಹ್ಞೂ,
ಓಕೆ ಅಣ್ಣ, ಇದು ಏನೇನು ಬೆಳೀತಾರೆ ನಿಮ್ಮ ಭಾಗದಲ್ಲಿ ಜಮೀನಲ್ಲಿ?
ನಮ್ದ್ರಾಗ ನೀರುಳ್ಳಿ ಬೆಳಿತೀವಿ, ತೊಗರಿ ಬೆಳಿತೀವಿ,
ಹಾಂ
ಮೆಕ್ಕೆಜೋಳ, ಅದು ಕೊತ್ತಂಬರಿ ಎಲ್ಲ ಎಲ್ಲ ಪ್ರತಿಯೊಂದು ಅದು ಇದು ಎಲ್ಲ ಸೀದಾ ಬೆಳಿತಿದ್ದೀವಿ.
ಹಾಂ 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 ಹಾಂ
ಸುಮಾರಾಗಿ ಒಂದೊಂದು ಎಷ್ಟೆಷ್ಟೇ ಪಟ್ಟೆ ಬರಲಿ ಸ್ವಲ್ಪ ಸ್ವಲ್ಪ ಹಾಕ್ಯಂಡು ಬೆಳಿತೀವಿ.
ಹಾಂ. ಓಕೆ ಅಣ್ಣ, ಈ ಸೊಪ್ಪನ್ನು ಎಷ್ಟು ವರ್ಷಗಳಿಂದ ಬೆಳೀತಿದ್ದೀರಾ?
ಅದು ಸೊಪ್ಪು ಅಣ್ಣ ಸಾಮಾನ್ಯ 10-15 ವರ್ಷದಿಂದ ಬೆಳೀತಿದ್ದಾರೆ.
ಹಾಂ ಹಾಂ.
ನಾವು ಹಾಕ್ತಿರೋದು 7-8 ವರ್ಷ ತಟ್ಟಿ ಹಾಕ್ತಾಯಿದ್ದೀವಿ.
7-8 ವರ್ಷದಿಂದ ಸೊಪ್ಪು ಹಾಕ್ತಾಯಿದ್ದೀರಾ?
ಹ್ಞೂ.
ಹಾಂ.
ಆ ಕೊತ್ತಂಬರಿ ಹಾಕೋಣಂದ್ರೆ ನಮ್ಗೆ ಕೀಳೋಕೆ ಸ್ವಲ್ಪ ಇದು ಉತ್ತಮ, ನಮಗೆ ಇದು ಕೊಯ್ಯೋಕೆ ಬರೋಲ್ಲ.
ಕೀಳಕ್ಕೆ. ಹಾಂ ಹಾಂ
ಅದರಿಂದ ಇದೇ ಹಾಕ್ತೀವಿ ನಾವು. ಪಲ್ಕ ಬರೋಲ್ಲ, ಪಲ್ಕ ಬರ್ತತೆ, ನಮಗೆ ಕೊಯ್ಯೋಕೆ ಬರೋಲ್ಲ, ಸೀಡು ಕಟ್ಟೋಕೆ ಬರೋಲ್ಲ ಸರಿಯಾಗಿ.
ಹಾಂ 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 ಹಾಂ
ಇದಾದ್ರೆ ಹೆಂಗಂದ್ರೆ ರಬ್ಬರ್ ಇರ್ತವೆ, ಕಟ್ಟಿ ಸೀಡು ಕಟ್ಟಿ ಹಾಕ್ತೀವಿ.
ಹಾಂ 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 ಹಾಂ. ಈ ಕೊತ್ತಂಬರಿ ಜೊತೆಗೆ ಇದಕ್ಕಿಂತ ಇಂಚೆ ಏನೇನು ಸೊಪ್ಪುಗಳನ್ನ ಬೆಳೆದಿದ್ರಣ್ಣ?
ಸೊಪ್ಪು ಮೊದಲೇನು ಅಷ್ಟೊಂದು ಸೊಪ್ಪೇನು ಇರಲಿಲ್ಲ, ಇತ್ತೀಚೆಗೆ ಸೊಪ್ಪು ಹಾಕ್ತಾರೆ ಅಷ್ಟೇ.
ಹಾಂ, ಈ ಥರ ಅಂದಾಜು.
ಅಂದಾಜು ಒಂದು 10 ಪಟ್ಟೆ 15 ಪಟ್ಟೆ ಹಾಕಿ ಹಾಕಿ
ಹಾಂ ಹಾಂ. ಬೀಜದ ಲೆಕ್ಕದಾಗ ಹೇಳೋದಾದರೆ?
ಬೀಜಕ್ಕೆ ಬೇಕಾದ್ರೆ ಒಂದು 5 ಒಂದು 10 ಕೆಜಿ ಚೆಲ್ಬೋದು, 15 ಕೆಜಿ ಚೆಲ್ತೀವಿ, 20 ಕೆಜಿ ಚೆಲ್ತೀವಿ, 80 ಕೆಜಿ ಚೆಲ್ತಾರೆ ಕೆಲವು, ಹಿಂಗೆ ಅವ್ರವ್ರ ಕೆಪಾಸಿಟಿ.
ಹಾಂ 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 ಹಾಂ. ಓಕೆ ಅಣ್ಣ, ಈಗ ಒಂದು ಸರಿ ಕೊತ್ತಂಬರಿ ಹಾಕಿದ್ಮೇಲೆ ಚೆನ್ನಾಗಿ ಬಂದರೆ ಎಷ್ಟು ದಿವ್ಸಕ್ಕೆ ಬರುತ್ತೆ ಕೊತ್ತಂಬರಿ ಕೀಳಲಿಕ್ಕೆ?
ಕೊತ್ತಂಬರಿಗೆ 25 ದಿನ 30 ದಿನಕ್ಕೆ ಬರ್ತೈತೆ.
25 30 ದಿವ್ಸಕ್ಕೆ ಬರುತ್ತೆ.
ಹಾಂ
ಹ್ಞೂ ಹ್ಞೂ. ಓಕೆ ಅಣ್ಣ, ಒಂದು ಸರಿ ಕೀಳಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಈ ಪಟ ಅಂತ ಹಾಕೊಂಡಿದ್ರಲ್ಲ, ಎಷ್ಟು ದಿವಸಕ್ಕೆ ಖಾಲಿ ಮಾಡ್ಬೇಕು ಅನ್ಕೊಂತೀರಾ?
ಹಾಂ.
ರೇಟ್ ನೋಡ್ಕೊಂಡು, ಮಾರ್ಕೆಟ್ ನೋಡ್ಕೊಂಡು?
ರೇಟ್ ಕೂಲಿಯವ್ರು ಬಂದರೆ 3 ದಿನ 4 ದಿನ ಕಿತ್ತಾಕ್ತೀವಿ ಅದನ್ನು.
ಹಾಂ,
ಇಲ್ಲ ನಾವೇ ಕಿತ್ತಿದ್ರೆ ಒಂದು 5-6 ದಿನ ಆಗುತ್ತೆ.
5-6 ದಿವಸ ಆಗುತ್ತೆ.
ಹಾಂ.
ಹಾಂ, ಓಕೆ ಅಣ್ಣ, ಇವಾಗ ಕೀಳ್ತಾ ಇದ್ದೀರಾ, ಇವತ್ತು ಎಷ್ಟು ಗಂಟೆಗೆ ಬಂದ್ರಿ ಕೀಳಕ್ಕೆ ಹೊಲಕ್ಕೆ ಅಣ್ಣ?
ಹ್ಞೂ. ನಾವು ಹೊಲಕ್ಕೆ 3 ಗಂಟೆಗೆ ಬರ್ತೀವಿ.
ಹಾಂ
3 ಗಂಟೆಯಿಂದ 6 ಗಂಟೆವರೆಗೆ ಕೀಳ್ತೀವಿ.
ಹಾಂ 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 ಹಾಂ
6 ಗಂಟೆಯಿಂದ ಮನೆಗೆ ಹೋಗ್ತೀವಿ. ಇದೆಲ್ಲ ಜೋಡಿಸ್ಬೇಕು, ಇದನ್ನೆಲ್ಲ ಜೋಡಿಸಿ ಸೀಡು ಕಟ್ಟಿ ತಿರುಗಿ ರಾತ್ರಿ ಹೊತ್ಕೊಂಡು 2 ಗಂಟೆ 3 ಗಂಟೆಯಿಂದ ಹೋಗ್ಬೇಕು.
ಹಾಂ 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 ಹಾಂ. ಅಣ್ಣ, ಇವತ್ತು ಈಗ ಎಷ್ಟು ಜನ ಕಿತ್ತರೆ ಸೊಪ್ಪು?
ಸೊಪ್ಪು ಇವತ್ತು ಇಬ್ಬರು ಕಿತ್ತಿದ್ದೀವಿ.
ಹಾಂ, ಒಬ್ಬೊಬ್ಬರು ಎಷ್ಟು ಸೀಡು ಕೀಳ್ಬೋದು? ನೀವು ಈಗ 6 ಗಂಟೆ, 6:30, 7 ಗಂಟೆಗೆ ಹೋಗ್ತಿರಲ್ಲ, ಎಷ್ಟು ಸೀಡು ಕೀಳ್ತೀರಾ?
ಕೆಲವು ಒಂದು 350 400 ಕೀಳ್ಬೋದು.
ಈಗ ನೀವು 300ರಿಂದ 400 ಕೀಳ್ತೀರ ಒಬ್ಬೊಬ್ಬರು?
ಹಾಂ. ಬ್ಯಾಸ ಹೊಡೆದು ಸ್ವಲ್ಪ ನಾವು ಕೋಳಿ ಗೊಬ್ಬರ ಆದರೂ ಚೆಲ್ತೀವಿ, ಇಲ್ಲಾಂದರೆ ಗೋರ್ಮೆಂಟ್ ಗೊಬ್ಬರ 10-26 ಇಲ್ಲ DAP ಆದರೂ ಚೆಲ್ತೀವಿ.
ಹಾಂ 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 ಹಾಂ
ಅದನ್ನು ಹಾಕಿ ಬ್ಯಾಸ ಹೊಡೆದು ಬೀಜ ಉಗ್ಗಿ ನೀರು ಬಿಡೋದು ಕಡ್ಡಿ ಸಿಕ್ಕಿಸಿ.
ಹಾಂ. ಓಕೆ ಅಣ್ಣ, ಈ ದನಿ ಗೊಬ್ಬರ ಹಾಕ್ತೀವಿ, ದನಿ ಗೊಬ್ಬರ ಹಾಕಿದ್ರೆ ಅದ್ರದ್ದು ವ್ಯಾಲಿಡಿಟಿ ತಾಕತ್ತು ಎಷ್ಟು ವರ್ಷ ಇರುತ್ತೆ?
ಹ್ಞೂ.
ನೀವು ಎಷ್ಟು ವರ್ಷಕ್ಕೊಂದ್ಸರಿ ದನಿ ಗೊಬ್ಬರ ಹಾಕ್ತೀರಾ?
ಆ ದನ ಗೊಬ್ಬರ ಹಾಕಿರೋದು 3-4 ವರ್ಷ ಬರ್ತದೆ, 3 ವರ್ಷ ಅಂತ ಬರ್ತೈತೆ.
ಹಾಂ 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 ಹಾಂ. ನೀವು 3 ವರ್ಷಕ್ಕೊಂದ್ಸರಿ ದನಿ ಗೊಬ್ಬರ ಹಾಕಿದ್ರೆ ಒಳ್ಳೇದು ಅಂತೀರಾ?
ಹ್ಞೂ, ಒಳ್ಳೆಯದು,
ಹಾಂ ಹಾಂ, ಓಕೆ.
ಚೆನ್ನಾಗಿರ್ತೈತೆ. ಈಗ ಯಾರು ರೇಟ್ ಇರೋದ್ರಿಂದ ಯಾರೂ ತಗೊಂತಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ, ಅದೇ ಅದೇ ಅದೇ.
ಅದಕ್ಕೆ ಬದಲು ಕೋಳಿ ಗೊಬ್ಬರ ಹೊಡಿಸ್ಕೊಂಬತ್ತಾರೆ. ಅದು
ಹಾಂ, ಹೆಂಗೆ ಲೋಡ್ ಐತೆ ಅಣ್ಣ ಈಗ ದನಿ ಗೊಬ್ಬರ ಹೆಂಗೈತೆ, ಕೋಳಿ ಗೊಬ್ಬರ ಹೆಂಗೈತೆ ರೇಟು ನಿಮಗೆ ಗೊತ್ತಿರೋ ಪ್ರಕಾರ ಮಾತಾಡಿದ್ದು?
8-10 ಸಾವಿರ ಹೆಚ್ಚು ಕಡಿಮೆ ದನ ಗೊಬ್ಬರ.
ಹಾಂ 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 ಹಾಂ. ಕೋಳಿ ಗೊಬ್ಬರ ಹೆಂಗೆ?
ಅಲ್ಲೇ ತಗೊಂಡು ನಾವು ಹೊಡ್ಸ್ಬೇಕಂದ್ರೆ ಜಾಸ್ತಿ ಬರುತ್ತೆ, ಟ್ಯಾಕ್ಟ್ರಿ ಖರ್ಚು ಅವೆಲ್ಲ ಒಂದು 15,000 ಮೇಲೆ ಬೀಳುತ್ತೆ.
ಹಾಂ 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 ಹಾಂ. ಕೋಳಿ ಗೊಬ್ಬರ ಆದರೆ ಹೆಂಗೆ?
ಕೋಳಿ ಗೊಬ್ಬರ ಅದೇ ಒಂದು ಟನ್ನೇಜ್ ಲೆಕ್ಕ
ಹಾಂ, ಟನ್ನಿಗೆ ಏನು ರೇಟ್ ಐತಣ್ಣ ಮಾತಾಡೋದು?
1300 1400 ಐತಿ.
ಟನ್ನಿಗೆ ಎಲ್ಲಿಂದ ಅಣ್ಣ ತರಸ ಜಾಸ್ತಿ ಇಲ್ಲಿ?
ದಾವಣಗೆರೆ, ಹಾಂ, ಹೆಬ್ಬಾಳ ಹತ್ರ.
ದಾವಣಗೆರೆಯಿಂದನಾ? ಹಾಂ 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 ಹಾಂ.
ಕೋಳಿ ಗೊಬ್ಬರ ಯಾವ ಥರ ಉಪಯೋಗ ಅನಿಸುತ್ತೆ ನಿಮಗೆ? ಅಂದರೆ
ಅದು ಒಂದು ಚೆನ್ನಾಗಿ ಬರ್ತೈತೆ ನೀರಿದ್ದರೆ, ಬೆಳವಣಿಗೆ ಚೆನ್ನಾಗಿ ಬೆಳಿತೈತಿ, ಒಂಥರ ಚೆನ್ನಾಗಿ ಫಸಲು ಚೆನ್ನಾಗಿ ಕುಯ್ಕೊಂಬತ್ತೆ.
ಹಾಂ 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 ಹಾಂ
ಒಂದೇ ಬೆಳೆ
ಒಂದು ಬೆಳೆ ಬರ್ತದೆ ಅಷ್ಟೇ, ಅದೇನು ಎರಡು ಬೆಳೆ ಬರೋಲ್ಲ.
ಹಾಂ ಹ್ಞೂ ಹ್ಞೂ.
ಒಂದು ಬೆಳೆ ಹಾಕಿ ಮಾಡ್ಕೊಬೋದು ಅಷ್ಟೇ.
ಅಣ್ಣ, ಈ ಕೊತ್ತಂಬರಿ ಸೊಪ್ಪು ಚೆಲ್ಲಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಫಸ್ಟು ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಬೀಜ ಎಲ್ಲಿಂದ ತರ್ತೀರಾ?
ಹ್ಞೂ
ಯಾವ ಥರ ಬೀಜ ತರ್ತೀರಾ?
ಬೀಜ ಒಡ್ಕೊತೈತಿ,
ಒಡೆದಿರೋದು, ಎರಡು ಹೋಳಾಗಿರೋದು ಎಲ್ಲಿಂದ ತರ್ತೀರಾ?
ಒಡೆದ್ರ ಒಡೆದ ಎರಡು ದುರ್ಗದಿಂದ, ಚಿತ್ರದುರ್ಗದಿಂದ
ಅಲ್ಲಿ ಯಾವ್ದಾರು ಅಂಗಡಿ ಐತಾ? ರೇಷನ್ ಅಂಗಡಿ ತರ್ತೀರಾ ಅಥವಾ ಯಾವ ಥರ ಕೇಳ್ತೀರಾ ನೀವು ಬೀಜನ, ಅಥವಾ ಮಾಮೂಲು ಅಂಗಡಿ ಫಿಕ್ಸ್ ಇರುತ್ತಾ?
ರೇಷನ್ ಅಂಗಡಿಯಾಗೆ. ನಾವು ಮಾಮೂಲು ಅಂಗಡಿಗೆ ಕೊಡ್ತೀವಿ, ಹೋಗ್ತೀವಿ. ಕೆಲವು ಯಾರು ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಲ್ಲಿ ತಗೊಂಬರ್ತೀವಿ.
ಒಟ್ಟು ಇದು ಸೊಪ್ಪು ಬೆಳೆಯೋಕೆ ಅಂತ ಹೇಳಿ ಕೊಡ್ತಾರಲ್ಲ?
ಕೊತ್ತಂಬರಿ ಬೀಜ ಕೊಡ್ರಿ ಅಂತ ಕೊಡ್ತಾರೆ.
ಹಾಂ ಹಾಂ, ಓಕೆ.
ಒಡ್ಕವೆ. ಹ್ಞೂ ಒಡೆದಕ್ಕೆ
ಒಡೆದಿರೋದಾಗಬೇಕು. ಹ್ಞೂ, ಆಯಿತು. ಚೆಲ್ಲೋದು ಯಾವ ಥರ ಚೆಲ್ತೀರಾ? ಕೈಯಲ್ಲೆಯಾ?
ಕೈಯಲ್ಲಿ ಚೆಲ್ಲ ತೆಳಗೆ ಚಲಿಕೆ ಮರ ಕುಂಟೆ ಪಟ್ಟೆ ಹಿಡ್ಕೊಂಡು ನಾವೇ ಚೆಲ್ತೀವಿ.
ಹಾಂ, ನೀವೇ ಚೆಲ್ತೀರಾ? ಹಾಂ ಹಾಂ, ಓಕೆ. ಈಗ ನೀವೇನು 5 ಪಟ್ಟ 10 ಪಟ್ಟ ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು ಬೀಜ ನೋಡ್ಕೊಂಡು ಚೆಲ್ತೀರಾ?
ಹಾಂ
ಚೆಲ್ಲಾದ್ಮೇಲೆ ಮತ್ತೆ ಕುಂಟೆ ಹೊಡಿಬೇಕಾ?
ಹಾಂ, ಕುಂಟೆ ಹೊಡಿಬೇಕು,
ಹಾಂ, ಓಕೆ. ಕುಂಟೆ ಹೊಡೆದು ನೀರು ಬಿಡ್ತೀರಾ?
ನೀರು ಬಿಡಬೇಕು.
ಹಾಂ, ನೀರು ಬಿಟ್ಟ ಮೇಲೆ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ಕೊಂಬತ್ತೆ? ಇಡೀ ಹೊಲ ಎಷ್ಟು ದಿವಸ ಕ್ಲೀನಾಗಿ ಕಾಣುತ್ತೆ?
ಇದು ಮೊಳಕೆ ಅಂದರೆ 9-10 ದಿನಕ್ಕೆ ಕಾಣಿಸ್ಕೊಂಬತ್ತೆ.
ಹ್ಞೂ ಹ್ಞೂ, 9. ಹಾಂ, ಓಕೆ.
10 ದಿನಕ್ಕೆ ನೆಲ ಭೂಮಿ ಬಿಟ್ಟು ಹಂಗೆ ಬರ್ತತಿ.
ಹ್ಞೂ ಹ್ಞೂ ಹ್ಞೂ
12 ದಿನಕ್ಕೆ ಅದು ಟೈಮ್ ಇರೋದು.
9-10 ದಿನಕ್ಕೆ
ಹ್ಞೂ
ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ
12 ದಿನ ಟೈಮ್ ಇರೋದ್ರಿಂದ 10 ದಿನಕ್ಕಂತೂ ಎಲ್ಲ ಭೂಮಿ ಮಟ್ಟ ಬರ್ತತಿ.
ಹ್ಞೂ ಹ್ಞೂ. ಓಕೆ ಅಣ್ಣ, ಮೊಳಕೆ ಕಾಣಿಸುತ್ತೆ. ಅಣ್ಣ, ಇದು ಚೆಲ್ಬೇಕಾದ್ರೆ ಮಳೆಗಾಲ, ಬೇಸಿಗೆಕಾಲ, ಚಳಿಗಾಲ ಇವೆಲ್ಲ ಕಾಲದಲ್ಲಿ ಕೊತ್ತಂಬರಿ ಸೊಪ್ಪು ಯಾವ ಕಾಲದಲ್ಲಿ ಚೆನ್ನಾಗಿ ಬರುತ್ತೆ?
ಸ್ವಲ್ಪ ಭತ್ತ ಚೆನ್ನಾಗಿ ಮಳೆಗಾಲದಾಗ, ಮಳೆಗಾಲ ಹೋಗುತ್ತೆ, ಮಳೆ ಬಂದರೆ ತಂಪಿದ್ದಾಗ ಬರ್ತದೆ.
ಹಾಂ ಹಾಂ
ಈ ಕಾಲದಾಗ ಸ್ವಲ್ಪ ಕೆಂಪಾಗುತ್ತೆ, ಸರಿಯಾಗಿ ಬರೋಲ್ಲ, ಬೆಳೆಯೋದಿಲ್ಲ.
ಹಾಂ ಹಾಂ ಹಾಂ, ಓಕೆ, ಆಯಿತು. ಕೊತ್ತಂಬರಿ ಸೊಪ್ಪು ಚೆಲ್ಬೇಕಾರೆ ಸ್ವಲ್ಪ ದಪ್ಪನಾಗೆ ಚೆಲ್ಲಬೇಕಾ, ಮೀಡಿಯಮ್ಮಾಗಿ ಚೆಲ್ಲಬೇಕಾ, ಯಾವ ಥರ ಚೆಲ್ಲಿರೋ ಅನುಕೂಲ?
ಮೀಡಿಯಮ್ ಸೈಜ್ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಬರ್ತೈತಿ. ದಪ್ಪ ಕಡಿ ಸಣ್ಣಕ್ಕೆ ಬರ್ತೈತೆ ಕಡ್ಡಿ.
ಹಾಂ ಹಾಂ ಹಾಂ, ತೆಳ್ಳಗಾಗುತ್ತೆ, ಇದು ಸ್ಟ್ರೆಂತ್ ಇರಲ್ಲ.
ಹ್ಞೂ ತಂತಿರಲ್ಲ ಅಷ್ಟೇ.
ಕಡ್ಡಿ
ಹ್ಞೂ ಹ್ಞೂ
ಹಾಂ ಹ್ಞೂ ಗೆಂಟೆ ಹೊಡಿಯಲ್ಲ
ನಾಸು ಹಂಗೆ ಇದಾಗುತ್ತೆ, ಹಂಗೆ ಬೆಳವಣಿಗೆ ಬರೋದು.
ಹಾಂ ಹಾಂ. ಅಣ್ಣ, ಈಗ ಇನ್ನು ಬೇಸಿಗೆ ಕಾಲ ಶುರುವಾಗ್ತೈತೆ. ಈ ಸೊಪ್ಪಿಗೆ ನಾರ್ಮಲಾಗಿ ಸಣ್ಣದಾಗಳಿಂದ 30 ದಿವಸ ಬೆಳೆದಾಗ ಏನಾಯ್ತು, ಎಷ್ಟು ಸರಿ ನೀರು ಕೊಡ್ತೀರಾ? ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಡಬೇಕಾಗುತ್ತೆ?
ಅಣ್ಣ. ನೀರು ಹೆಚ್ಚು ಕಡಿಮೆ 3 ದಿನಕ್ಕೆ ಒಂದ್ಸಲ ಬಿಡ್ಬೇಕಾಗತ್ತೆ.
3 ದಿವಸಕ್ಕೊಂದ್ಸರಿ.
ಹ್ಞೂ
ಹಾಂ ಹಾಂ ಹಾಂ, ಓಕೆ. ಅಣ್ಣ, ನಿಮ್ದು ಇಲ್ಲಿ ಏನು 3 ಎಕರೆ ಜಮೀನು ಅಂತ ಹೇಳಿದರೆ ಎಷ್ಟು ಬೋರ್ ಇದಾವೆ?
ಅಣ್ಣ, ಬೋರ್ ಒಂದು ಇರೋದು.
ಒಂದೇ ಇರೋದಾ?
ಹ್ಞೂ
ಎಷ್ಟು ವರ್ಷದ ಹಳೆ ಬೋರು, ಎಷ್ಟು ಅಡಿ ಕೊರೆಸಿದ್ರಿ, ಅವಾಗ ಎಷ್ಟು ಇಂಚ್ ನೀರು ಬಿದ್ದಿತ್ತು?
ಇಲ್ಲಿ ನಾವು ಕೊರೆಸಿದ್ದು ಅಲ್ಲೇ ಮೊನ್ನೆ ಒಂದು 10 ವರ್ಷದಿಂದ ಕೊರೆಸಿದ್ವಿ. 10 ವರ್ಷ ಆಯ್ತು.
ಹಾಂ ಹಾಂ ಹಾಂ, ಎಷ್ಟು ಅಡಿ ಕೊರೆಸಿದ್ರಣ್ಣ?
ಒಂದು 300 ಅಡಿ ಕೊರೆಸಿದ್ವಿ.
ಅವಾಗ ಎಷ್ಟು ಬಿದ್ದಿದ್ದು ನೀರು?
ಅವಾಗಷ್ಟೇ ಮಾಮೂಲು ಒಂದು ಕಾಲು ಇಂಚು ಬೋರು.
ಓಕೆ. ಇವಾಗ ಬೇಸಿಗೆ ಈ ವರ್ಷ ಮಳೆ ಆಗಿಲ್ಲ, ನೀರು ಎಷ್ಟು ಬರ್ತಾವೆ?
ಇವಾಗ ಬೇಸಿಗೆ ನೀರು ಆಲೆ 1 ಇಂಚು ಅಲ್ಲೇ ಕಡಿಮೆ ಆಗ್ತದೆ, ಗ್ಯಾಪ್ ಹೊಡಿಯೋದು.
ನೀರು ಗ್ಯಾಪ್ ಹೊಡಿತದವ?
ಹಾಂ,
ಹಾಂ ಹಾಂ. ಅಣ್ಣ, ಈ ಕೊತ್ತಂಬರಿ ಸೊಪ್ಪಿಗೆ ಮಡಿ ಮಾಡಿ ನೀರು ಆಯ ನೀರು ಕಟ್ಟೋದು ಬೆಟ್ರ ಅಥವಾ ಈ ರೈನ್ ವಾಟರ್ ರೈನ್ ಪೈಪ್ ಏನು ಹಾಕೊಂಡಿದ್ರೆ ಇದು ಚೆನ್ನಾಗಿ ಅನ್ಸುತ್ತೆ ನಿಮಗೆ?
ಸರ್ ಇದೆ ಸರ್, ಸರಿ ಚೆನ್ನಾಗಿ.
ಇದೇ ಚೆನ್ನಾಗಿ ಸ್ವಲ್ಪ ಅದು ಚೆನ್ನಾಗಿರ್ತೈತೆ.
ಹಾಂ, ಯಾವ ಥರ ಚೆನ್ನಾಗಿದು?
ಅದು ಮಡಿ ಕಟ್ಟಿದರೆ ಒಂದು ಸ್ವಲ್ಪ ನೀರು ಭಾಳ ಇರಬೇಕು, ನೀರು ಸಬ್ಜೆಕ್ಟ್ ನೀರು ಇರಬೇಕು.
ನೀರು ದಬ ನೀರು ಭಾಳ ಇರ್ಬೇಕು.
ಹಾಂ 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 ಹಾಂ
ಅದು ಇಲ್ಲಿಂದ ಈಗ ನೋಡು, ಈ ನೀರಿನಾಗ ಇಷ್ಟು ನೆಲ ಕಟ್ಟೋಕ್ಕಾಗಲ್ಲ, ಆ ನೆಲ ಕುಡ್ದು ಬಿಡುತ್ತೆ.
ಹ್ಞೂ ಹಾಂ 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 ಹಾಂ
ಇದ್ರಾಗಂದ್ರೆ ಹನಿ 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 ತೊಟ್ಟಿಕ್ಕತ್ತಲ್ಲ, ತೊಟ್ಟಿಕ್ಕಾದ್ರಾಗ ಮಾತಾಡೋದು ಹೆಂಗೆ ಮಾಡ್ಕೊಂಬಿಡ್ಬೋದು.
ಹ್ಞೂ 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 ಹ್ಞೂ.
ಹ್ಞೂ
ಅಣ್ಣ, ಈಗ ಹಿಂದ್ಗಡೆ ಏನು ನೀವು ಪೈಪ್ ಲೈನ್ ಹಾಕ್ಕೊಂಡಿದ್ದೀರಾ, ಎಷ್ಟು ಅಡಿಗೆ ಒಂದೊಂದು ಹೊಡ್ಕೊಂಡಿದ್ದೀರಾ ಇದು ಹೋಲು?
8 ಅಡಿ 9 ಅಡಿ ಹೊಡಿತಾರೆ ಕೆಲವು ಕೆಲವು 8 ಅಡಿ ಹೊಡಿತಾರೆ.
9 ಅಡಿ. ಪ್ರೆಸರ್ ನೋಡ್ಕೊಂಡು.
ಹ್ಞೂ ಹ್ಞೂ ನೀರಿನ ಪ್ರೆಜರ್
10 ಅಡಿ 10 ಅಡಿ ಹಂಗೆ
ಹ್ಞೂ ಹ್ಞೂ ಹ್ಞೂ
10 ಅಡಿಗೆ ಲಾಸ್ಟು.
ಲಾಸ್ಟ್ 10 ಅಡಿ ಲಾಸ್ಟು.
ಹ್ಞೂ ಓಕೆ, ಅಲ್ಲಿವರೆಗೂ ಇದು ಹೊಡೆಯುತ್ತೆ ನೀರು ಪ್ರೆಸರ್
ಅದು 10
ಹ್ಞೂ ಹೊಡಿ.
ಇದ್ದರೆ.
ಅಡಿ ಬಿಟ್ಟು ಹೊಡಿಯಲ್ಲ,
ಹಾಂ, ಅಲ್ಲಿ ಅಷ್ಟು.
ಹ್ಞೂ ಅಣ್ಣ, ಈ ಕೊತ್ತಂಬರಿ ಸೊಪ್ಪು ಕೀಳ್ತಾ ಇದ್ದೀರಲ್ಲ, ಇವಾಗ ಎಷ್ಟು ಶೂಡ್ ಆದಮೇಲೆ ನಿಲ್ಲಿಸ್ತೀರಾ ಅಥವಾ ಎಷ್ಟು ಗಂಟೆಗೆ ನಿಲ್ಲಿಸ್ತೀರಿ ಕೀಳೋದು?
10 ಅಡಿಗೆ ಲಾಸ್ಟು.
6 ಗಂಟೆ ತನಕ ಕೇಳ್ತೀವಿ. 6 ಗಂಟೆ ಇಳ್ಸ್ಕೊಂಡು ತಗೊಂಡು ಹೋಗ್ತೀವಿ ಮನೆಗೆ.
ಹಾಂ, ಓಕೆ. 6 ಗಂಟೆ ಕಿತ್ತು ಹೊಲಕ್ಕೆ ಮನೆ ತೊಗೊಂಡಾದ್ಮೇಲೆ ಮತ್ತೆ ಈಗ ಏನು ಕೆಲಸ ಇರುತ್ತೆ ಇದಾದ್ಮೇಲೆ ನಿಮಗೆ?
ಇದಾದಮೇಲೆ ಎಲ್ಲ ಸೀಡು ಜೋಡಿಸ್ಬೇಕು,
ಎಲ್ಲ ಜೋಡಿಸ್ಬೇಕು ನೆಟ್ಟಗೆ,
ಹಾಂ,
ನೀರು ಸಿಂಗ್ಸ್ ಕಟ್ಟಿ ಇಕ್ಬೇಕು, ಕ್ಲೀನ್ ನೆಟ್ಟಗೆ ಇಕ್ಬೇಕು.
ಓಕೆ.
ಹಾಂ,
ಸೀರೆ ಎತ್ತಬೇಕು.
ಹೆಂಗೆ ನೆಟ್ಗಡದಂದ್ರೆ ಹೆಂಗೆ?
ಹಿಂಗೆ ಹಿಂಗಡೋದು ಹಿಂಗೆ
ಬುಡ ಮೇಕ್ ಮಾಡ್ಬೇಕಾ?
ಇಷ್ಟು.
ಬುಡ ಕೆಳಗೆ.
ಹಂಗಿಡ್ಬೇಕಾ?
ಹಾಂ,
ಇಷ್ಟು ಇದ್ರ ಮೇಲೆ ಸೀರೆ ಒಂದು ಕಡೆಲಿಂದ ಹೊಂದ್ಸಿ ಸೀರೆ ಬಟ್ಟೆ ನೆನೆಕ್ಕಿ ಹಾಕ್ಬೇಕು, ಅಂಗಲ ಬಟ್ಟೆ ಮಾಡಿ ಬಾಡಲ್ಲ.
ಹಾಂ ಹಾಂ ಹಾಂ. ಬೆಳಗ್ಗೆ ಮತ್ತೆ ಎಷ್ಟು ಗಂಟೆಗೆ ಮಾರ್ಕೆಟ್ಗೆ ಹೋಗೋದು?
4
2 ಗಂಟೆ 2:30.
2 ಗಂಟೆ 2:30 ಮೇಲೆ.
ಹಾಂ, 2 ಗಂಟೆ ಆಗುತ್ತೆ ಹೋಗೋ ಹೊತ್ತಿಗೆ.
ಹಾಂ ಹಾಂ.
4 ಗಂಟೆಗೆ ಆಲೆ ದುರ್ಗದಾಗ ಆಲೆ ಮಾರಿರ್ತಾರೆ.
3 ಗಂಟೆ ದೂರದಾಗಿರ್ತೀವಿ ಅಲ್ಲಿ.
ಹ್ಞೂ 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 ಹ್ಞೂ
2 ಗಂಟೆ ಬಿಡ್ತಾರೆ ಸರ್ ಇಲ್ಲಿ. 2 ಗಂಟೆ ಬಿಟ್ಟರೆ ಅಲ್ಲಿ ಹೋಗತಿ 3 ಗಂಟೆ ಆಗುತ್ತೆ.
ಹಾಂ
4 ಗಂಟೆ ಒಟ್ಟು ಟೈಮ್ ಬಂದರೆ ಸೊಪ್ಪು ಇರಲ್ಲ.
ಹಾಂ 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 ಹಾಂ. ಓಕೆ ಅಣ್ಣ, ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ದುರ್ಗ?
ಇಲ್ಲಿ 16 ಕಿಲೋಮೀಟ್ರ್ ಆಗುತ್ತೆ.
ಓಕೆ, ನೀವೇನು ಬೈಕಲ್ಲಿ ಹೋಗ್ತೀರಾ ಆಟೋದಲ್ಲಿ ಹೋಗ್ತೀರಾ?
ಆಟೋದಾಗ ಹೋಗ್ತೀವಿ.
ಆಟೋದಾಗ ಹೋಗ್ತೀರಾ? ಹ್ಞೂ, ಓಕೆ. ಮತ್ತೆ ನೀವು ವಾಪಸ್ ಬರೋತ್ತಿಗೆ ಎಷ್ಟು ಗಂಟೆ ಆಗುತ್ತೆ?
6 ಗಂಟೆ 7 ಗಂಟೆ 8 ಗಂಟೆನೂ ಆಗುತ್ತೆ.
ಹಾಂ ಹಾಂ. ಈ ಸೊಪ್ಪು ಬಿಟ್ಬಿಟ್ಟು ಬೇರೆ ಇನ್ನೇನಾರು ಹಾಕ್ಕೊಂಡಿದ್ದೀರಾ ಸದ್ಯಕ್ಕೆ?
ಬೇರೆ ಸದ್ಯಕ್ಕೆ ಯಾತಲ್ಲ ಇವಾಗ.
ಅಣ್ಣ, ಈ ಕೊತ್ತಂಬರಿ ಸೊಪ್ಪು ಆಲ್ರೆಡಿ ಕಿತ್ತಿದ್ದೀರಾ, ಖಾಲಿ ಹೊಲ ಕಾಣ್ತಿದೆ ಅಲ್ಲಲ್ಲೇ.
ಹ್ಞೂ,
ಯಾವ ಸ್ಟಾರ್ಟ್ ಮಾಡಿದ್ರಿ ಕೀಳಕ್ಕಿದ್ನ?
ಇದನ್ನು ಮೊನ್ನೆ 3 ದಿನ ಆಗೈತೆ.
3 ದಿನ ಆಗಿದೆ ಸರ್, ಇವತ್ತು 3 ದಿನ
ಹಾಂ, ಓಕೆ. ಈ 3 ದಿವಸದಿಂದ ಯಾವ ಮಾರ್ಕೆಟ್ ರೇಟು ಏನು ನಡೀತೈತೆ ಅಣ್ಣ? ಒಂದು ಶೂಡಿಗಾರ ಆಯಿತು, ಅದೇನು ನೀವು ಯಾವ ಥರ ಕೊಡ್ತೀರಾ?
ಸರ್.
ಅಣ್ಣ, 1 ರೂಪಾಯಿದಿಂದ ಹಿಡಿದು 2 ರೂಪಾಯಿ 3 ರೂಪಾಯಿ 4 ರೂಪಾಯಿ, ಕೆಲವು ರೇಟ್ ಇದ್ದಾಗ 10 ರೂಪಾಯಿವರೆಗೆ ಹೋಗುತ್ತೆ.
ಅದು ಹಿಂಗೆ ಅಂತಲ್ಲ, 10 ರೂಪಾಯಿ
ಹಾಂ ಹಾಂ.
ಹಿಂಗೆ ಅಂತ ಹೇಳಕ್ಕೆ ಬರಲ್ಲ ಅದು
ಆದರೂ ಹೋಗುತ್ತೆ. ಒಂದೊಂದು ಟೈಮು
ರೇಟ್. ಒಂದೇ ತಗೊಂಬಂದಿಕ್ಕಿರಿ ಚೆಲ್ಲಿ ಬರ್ತೀವಿ ಅಲ್ಲಿ.
50 ಪೈಸೆ
ಹ್ಞೂ ಹ್ಞೂ.
ಹಾಂ, ಹಾಕಿ ಬರ್ತೀವಿ ಅಲ್ಲಿ ಹಂಗೆ.
ರೂಪಾಯಿ ಒಳಗೆ ಒಂದು ಟೈಮು.
ಓಕೆ, ಹೈಯೆಸ್ಟ್ ಒಂದು ಶೂಡ್ ಎಷ್ಟು ರೂಪಾಯಿ ಕೊಟ್ಟು ಬಂದಿದ್ದೀರಾ ನೀವು ನೋಡಿರೋ ಪ್ರಕಾರ?
1 ರೂಪಾಯಿ 3 ರೂಪಾಯಿ 4 ರೂಪಾಯಿವರೆಗೆ ಕೊಟ್ಟಿವಿ.
4 ರೂಪಾಯಿವರೆಗೂ ಕೊಟ್ಟಿದ್ದೀರಾ?
ಹ್ಞೂ, 5 ರೂಪಾಯಿ ಅತಿ ಕಡಿಮೆ 50 ಪೈಸೆ ರೂಪಾಯಿ.
ಅತಿ ಅತಿ ಕಡಿಮೆ ಅಂದರೆ 50 ಪೈಸೆ ರೂಪಾಯಿ.
ಹಾಂ, ಇದ್ದ ಕಟ್ಬೇಕು, ಕೀಳ್ಬೇಕು, ತಗೊಂಡೋಗ್ಬೇಕು.
ಹಾಂ ಹಾಂ ಹ್ಞೂ. ಅಣ್ಣ, ಕೆಲವರು ಕೊತ್ತಂಬರಿ ಸೊಪ್ಪಿಗೆ ಕಟ್ಟಕ್ಕೆ ರಬ್ಬರ್ ಬ್ಯಾಂಡೇ ಬೆಟ್ರೆ ಅನ್ಸುತ್ತಾ?
ಹ್ಞೂ, ಮೊದಲೆಲ್ಲ ಇದ್ರಾಗ ದಾರ ಕಟ್ತೀವಿ, ರಬ್ಬಲ್ ತರ್ತಾರೆ ಎಲ್ಲ.
ಹಾಂ ಹಾಂ. ರಬ್ಬರು ಹೆಂಗಣ್ಣ ಅದು ಪ್ಯಾಕೆಟ್ ಯಾವ ಥರ?
ಈ ಪ್ಯಾಕೆಟು ಇದು ರಬ್ಬಲ್ ಇಲ್ಲೇ ಐತೆ ನೋಡಿ, ಇಲ್ಲೇ ಹಾಕಿದ್ವಿ ಪ್ಯಾಕೆಟ್. ಅದು ಎಲ್ಲ ಪ್ಯಾಕೆಟ್ ಮಾಡಿ ಒಂದು 1/4 ಕೆಜಿ. ಕೆಲವು ನಾವು 1/4 ಕೆಜಿ ತರಲ್ಲ, ಪ್ಯಾಕೆಟ್ ತರ್ತೀವಿ.
ಹಾಂ
ಎಷ್ಟು 100 ಗ್ರಾಮ್ ಎಷ್ಟು ಇರ್ತವೆ ಗೊತ್ತಿಲ್ಲ ಅವು.
ಹಾಂ ಹಾಂ
ಒಟ್ಟಿಗೆ 200, 180, 200 ತಗೊಂತಾರೆ ಒಂದೊಂದು ಅಂಗಡಿ ಒಂದೊಂದು ಥರ.
ಹಾಂ. ಈಗ ಅಲ್ಲಿ ಕಾಣ್ತಿರೋದು ಕೊತ್ತಂಬರಿ ಸೊಪ್ಪು, ಅದು ಹಿಂದ್ಗಡೆ ಇರೋದು
ಹ್ಞೂ, ಅದೇ ಅದೇ.
ಅದು ಅದೇ
ಅದು ಅದೇಯಾ?
ಹ್ಞೂ,
ಅದಕ್ಕೂ ಇದಕ್ಕೂ ಎಷ್ಟು ದಿವ್ಸ ಗ್ಯಾಪ್ ಐತೆ?
ಅದಕ್ಕೆ ಇದಕ್ಕೂ ಒಂದು 20 ದಿನ ಇರ್ತೈತೆ.
ಓಕೆ, ಅದಕ್ಕೆ ಯಾಕೆ ಸ್ಪ್ರಿಂಕ್ಲರ್ ಹಾಕಿದ್ದೀರಾ ಮೇಲ್ಕೆತ್ತಿ?
ಅದಕ್ಕೆ ಹಾಕಿ ಅದಕ್ಕೆ ಅವಿದ್ದು ಹಾಕಿದ್ವಿ, ಇದಕ್ಕೆ ಇರಲಿಲ್ಲ, ಇದಕ್ಕೆ ಇವು ಹಾಕಿದ್ವಿ.
ಅದು ಆಲ್ರೆಡಿ ರೆಡಿ ಇತ್ತಾ?
ಹಾಂ,
ಹಾಂ ಹಾಂ ಹಾಂ, ಓಕೆ.
ಒಂದೊಂದು ಸೊಟ್ಟು ಆಗ್ತಿದ್ದಂಗೆ ಒಂದೊಂದು ಸೊಟ್ಟಿಗೆ ಹಂಗೆ.
ಖರ್ಚು ಎಷ್ಟು ಬರುತ್ತೆ? ಖರ್ಚು ಜಾಸ್ತಿ ಅನ್ಸುತ್ತಾ ಕೊತ್ತಂಬರಿ ಸೊಪ್ಪು ಯಾವ ಥರ ಬೆಳೆ?
ಖರ್ಚು ಬರ್ತದೆ, ಖರ್ಚು ಇಲ್ದಂಗೆ ಒಂದು ರೂಪಾಯಿನೂ ಸಿಗಲ್ಲ.
ಹಾಂ, ಲಾಸು ಲಾಭ ಲುಕ್ಸಾನ ಎರಡು ಇರುತ್ತೆ.
ಹಾಂ, ಎರಡು ಇರ್ತೈತೆ ಇದ್ರಾಗ.
ಹಾಂ ಹಾಂ ಹಾಂ
ಅದು ಹಿಂಗೆ ಅಂತ ಹೇಳಲ್ಲ,
ಹ್ಞೂ
ಒಂದು ಸರಿ ಬಂದರೆ, ಒಂದೊಂದು ಸರಿ ಬಂದುಬಿಟ್ರೆ ಘನವಾಗಿ ಬರ್ತೈತೆ,
ಲಾಭ ಬರ್ತೈತೆ, ಲುಕ್ಸಾನ ಬರ್ತೈತೆ ಬರ್ತೈತೆ.
ಹಾಂ
ಒಂದೊಂದು ಯಾತಲ್ಲ ನಾವು ನಮ್ಮದೇ ಲಾಸ್ ಆಗಿ ಹೋಯ್ತು, ನಮ್ಮದೇ ಕಿತ್ಕೊಂಡು ಹೋಗ್ತೀನಿ,
ಒಂದೊಂದು ಸರಿ ಸೀದಾ ಒಂದೊಂದು ಬೀಡ್ನಾಗ ಒಂದು ರೂಪಾಯಿನೂ ಸಿಗಲ್ಲ.
ಹಾಂ ಹಾಂ
ಬೀಜದ್ದು ಹೊಡಲ್ಲ.
ಹಾಂ,
ಹ್ಞೂ ಹ್ಞೂ
ಒಂದು ಟೈಮ್ ಹೂವು ಜಾಸ್ತಿ ಬೆಳಿತೀವಿ.
ಹೂವು,
ಹೂವು ಜಾಸ್ತಿ. ಹ್ಞೂ
ಹೂವು
ನೀರುಳ್ಳಿ.
ಹ್ಞೂ ಅಲ್ಲಿ ಕೂತ್ಕೊಳ ನೀನೆಲ್ರೆ
ನಮ್ಮ ಕಡೆ ಹೂವನ್ನೇ ಜಾಸ್ತಿ.
ಹ್ಞೂ,
ಇಲ್ಲಿ ಬಾ ಇಲ್ಲಿಗೆ,
ಅಲ್ಲಿ ಕೂತ್ಕೊಂಡು ನೀನು.
ಇಲ್ಲ ನೋಡ್ತೀವಿ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಕೊಡಿ.
ಒಂದು ಸರಿ ಸಿಗುತ್ತೆ, ಒಂದು ಸರಿ ಸಿಗಲ್ಲ, ಒಂದು ಸರಿ ಹೋಗುತ್ತೆ, ಒಂದು ಸರಿ ಬರ್ತತೆ.
ಅದೇ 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 ಈ ರೈತರದ ಇದು.
ರೈತರ ಜೀವನ ಭಾರಿ ಜೀವನ, ಭಾರಿ ಕಷ್ಟ ಐತೆ.
ಹ್ಞೂ ಹೌದೌದು.
ಹ್ಞೂ
ನಾವು ಬೆಳೆದಾಗ ರೇಟ್ ಸಿಗಲ್ಲ,
ಹ್ಞೂ.
ಹ್ಞೂ
ನಾವು ಬೆಳೆದಿದ್ದ ರೇಟ್ ಬರ್ತೈತಿ.
ಅಣ್ಣ, ನೀವು ಎಷ್ಟನೇ ಕ್ಲಾಸ್ವರೆಗೂ ಓದಿರಿ?
ಯಾರು ತೋರಿಸು ಓದ್ಲಂದ್ರೆ ನಾವೇ ಓದಲಿಲ್ಲ, ನಮ್ಮ ತಂದೆ ತಾಯಿ ಕಳಿಸಿದ್ರು ನಾವು ಓದುವಾಗ ಅಷ್ಟೊಂದು ನಮಗೆ ತಿಳುವಳಿಕೆ ಕಡಿಮೆ ಇತ್ತು ಅವಾಗ.
ಯಾಕೆ ಓದಲಿಲ್ಲ? ಹಾಂ ಹಾಂ ಅದಕ್ಕೆ ಓದಲಿಲ್ಲ.
ನಾವಿನ್ನೂ ಅಷ್ಟೊಂದು ಓದೋದು ಯಾವುದು ಗೊತ್ತಿಲ್ಲ ನಮಗೆ.
ಹಾಂ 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 ಓಕೆ ಅಣ್ಣ, ಇದು ಕೊತ್ತಂಬರಿ ಸೊಪ್ಪು ಬೆಳಗಿನ ಹೊತ್ತು ಕೀಳಲ್ವೇನೋ?
ಬೆಳೆ ಕೀಳಲ್ಲ, ತಡೆಯಲ್ಲ ಬೆಳೆ ಕಿತ್ತರೆ.
ಬೆಳಗ್ಗಿದ್ರೆ ತಡೆಯಲ್ಲ ಬಿಸಿಲಿಗೆ, ಸಾಯಂಕಾಲದ ಹೊತ್ತೇ ಕೀಳೋದು.
ಹ್ಞೂ ಹ್ಞೂ
ಅಣ್ಣ, ಕೊತ್ತಂಬರಿ ಸೊಪ್ಪು ಜೊತೆಗೆ ಬೇರೆ ಕಾಂಬಿನೇಷನ್ ಅಂತ ಇದ್ರ ಜೊತೆಗೆ ಇನ್ನೊಂದು ಯಾವ್ದು ಹಾಕಲ್ಲ? ಬರೀ ಸೊಪ್ಪು, ಈ ಕೊತ್ತಂಬರಿ ಸೊಪ್ಪೆ ಚೆನ್ನಾಗ ನಿಮಗೆ?
ಹಾಕ್ತಾರೆ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಹಾಕ್ತಾರೆ, ಪಾಲಕ್ ಹಾಕ್ತಾರೆ, ಆಮೇಲೆ ಇನ್ನೂ ಒಂದು ಸಬ್ಬಾಕ್ಸಿ ಎಲ್ಲ ಯಾವ್ಯಾವ ಯಾರ್ಯಾರು ಇಷ್ಟ ಬರ್ತವೆ ಹಾಕ್ತಾರೆ.
ಹಾಂ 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 ಹಾಂ
ಒಬ್ಬರು ಕೆಲವು ಅವ್ರು ಯಾರು ಇಷ್ಟ ಬರ್ತೋ ಅದು.
ರೈತ್ರಿಗೆ ಯಾವ್ಯಾವ್ದು ಅನುಕೂಲ ಆಗ್ತವೆ.
ಹ್ಞೂ ಹ್ಞೂ
ಕೆಲವರು ನಮಗಿದೇ ಇಷ್ಟ ನಾವು ಹಾಕ್ತೀವಿ, ಕೆಲವು ಎಲ್ಲ ಪ್ರತಿಯೊಂದು ಹಾಕ್ತೀವಿ, ಎಲ್ಲ ಸೊಪ್ಪು ಏನು ಹಾಕ್ತೀವಿ ಎಲ್ಲ ಬೆಳೀತಾರೆ ಸೊಪ್ಪು.
ಹಾಂ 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 ಅಣ್ಣ, ಇದಕ್ಕೆ ತಳಗೊಬ್ಬರ ಏನು ಹಾಕ್ಯಂತೀರಿ ನೀವು?
ತಳಗೊಬ್ರಿಗೆ ಇದೆಲ್ಲ 10-20 DAP, ಇಲ್ಲಾಂದ್ರೆ ಇಲ್ಲಾಂದ್ರೆ ಕೋಳಿ ಗೊಬ್ಬರ ಹಾಕ್ತಾರೆ.
ಹಾಂ ಹಾಂ ಅಣ್ಣ, ಇದಕ್ಕೆ ಯಾವ್ದಾದ್ರು ರೋಗ ಬರುತ್ತಾ ಜಾಸ್ತಿ ಅಂಥದ್ದೇನು ಬರಲ್ವಾ?
ಅಂಥ ರೋಗ ಏನಿಲ್ಲ, ಅಂಥ ರೋಗ ಏನು ಬರೋಲ್ಲ, ಇದೇನು ಕೆಂಪಾಗುತ್ತೆ ಅಷ್ಟೇ, ಅಂಥ ರೋಗ ಏನು ಬರೋಂಥದ್ದೇನಿಲ್ಲ.
ಹಾಂ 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 ಓಕೆ ಅಣ್ಣ, ಇನ್ನು ಬೇಸಿಗೆ ಬರುತ್ತಲ್ಲ, ಬೇಸಿಗೆಗೆ ಏನಾರು ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತಾ?
ಆ ರೇಟೇನೋ ಆಗುತ್ತೆ, ಹೇಳಕ್ಕೆ ಬರೋಲ್ಲ, ಮಸ್ತಾಗಿ ಬರ್ತದೆ ಸೊಪ್ಪು ಹಾಕ್ತಾರೆ ಎಲ್ಲರೂ, ಮಸ್ತ್ ಜನ ಹಾಕ್ತಾರೆ. ಈಗ ಬ್ಯಾಸಿಗೆ ಎಲ್ಲ ಇರೋದೇ ಬರೀ ಇದ್ರ ಮೇಲೆ ಎಲ್ಲ ಬೆಳೀತಾರೆ ಸ್ವಲ್ಪ ಸ್ವಲ್ಪ.
ಹಾಂ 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 ಇಲ್ಲಿ ಸುತ್ತಮುತ್ತೆಲ್ಲ ಸೊಪ್ಪು ಬೆಳಿತಾರಾ? ಎಲ್ಲಿವರೆಗೂ ಬೆಳಿತಾರಣ್ಣ ಇಲ್ಲಿಂದ?
ಇಲ್ಲಿಂದ ಚಳ್ಳಕೆರೆ, ಆ ಕಡೆ ಚಳ್ಳಕೆರೆ ಮೊಳಕಾಲ್ಮೂರುವರೆಗೆ ಬೆಳೀತಾರೆ.
ಮೊಳಕಾಲ್ಮೂರವರೆಗೂ ಬೆಳಿತಾರೆ ಸೊಪ್ಪು.
ಹ್ಞೂ ಹ್ಞೂ ಹೊಸದುರ್ಗ ಎಲ್ಲ ಬೆಳೀತಾರೆ.
ಹಾಂ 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 ಹಾಂ
ನಮ್ಮ ತಗ ಒಂದು ಅಂತಲ್ಲ, ಎಲ್ಲ ಕಡೆಗೂ ಬೆಳೀತಾರೆ.
ಹಾಂ ಹಾಂ ಓಕೆ.
ಮೇವುಗಳು ಮೇವು ಕೊಂಡೋಗಕ್ಕಾಗಲ್ಲ ಇವಾಗ. ಮೇವು ತರಬೇಕಂದ್ರೆ ಅದನ್ನ ಒಂದು 50,000 60,000 ದುಡ್ಡು ಬೇಕು ಈಗ.
ಹಾಂ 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 ಹಾಂ
ದನ ಮೇವು ತರೋದು ಅದು ಆಗ್ಬೇಕಲ್ಲ ವರ್ಷ ತನಕ ಅಂದ್ರೆ.
ಅದೇ ಅದೇ ಅಣ್ಣ, ಈಗ ಅಲ್ಲಿ ದುರ್ಗ ಮಾರ್ಕೆಟಿಗೆ ತಗೊಂಡು ಹೋಗ್ತಾರಲ್ಲ, ಅಲ್ಲಿ ಮಾರ್ಕೆಟ್ನಲ್ಲಿ ಯಾವ ಥರ ಇದ್ರದ್ದು ವ್ಯಾಪಾರ ನಡೆಯೋದು?
ಹ್ಞೂ ಇದು ವ್ಯಾಪಾರ ತಗೊಂಡೋಗಿ ಹಾಕ್ತೀವಿ ಅಲ್ಲಿ, ಅಲ್ಲಿ ಅವ್ರು ಮಾರೋರು ಬೇರೆ ಮಾಡ್ತಾರೆ.
ಹಾಂ, ನೀವು ಡೈರೆಕ್ಟೇ ಮಾರಲ್ಲ, ಕಮಿಷನ್ನವ್ರು ಇರ್ತಾರಲ್ಲ ಅಲ್ಲೇ?
ಇಲ್ಲ, ನಾವೇನು ಡೈರೆಕ್ಟ್ ಇಲ್ಲ. ಹ್ಞೂ
ಹಾಂ ಹಾಂ ಅವರಿಗೆ ಎಷ್ಟಕ್ಕೆ ಎಷ್ಟು ಕಮಿಷನ್ನು?
ಅವ್ರಿಗೆ 100ಕ್ಕೆ 10 ರೂಪಾಯಿ ಕಮಿಷನ್ ಎಲ್ಲ ತಗೊಂತಾರೆ ಅವ್ರು.
ಹಾಂ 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 ಆಟೋದಾಗ ಹಾಕ್ಕೊಂಡು ಹೋಗ್ತೀರಾ?
ಹ್ಞೂ ಆಟೋದಾಗ.
ಅಣ್ಣ, ಈಗ ಇದನ್ನು ಕಿತ್ತಾದ್ಮೇಲೆ ಮತ್ತೆ ಕೊತ್ತಂಬರಿ ಸೊಪ್ಪೆ ಹಾಕ್ತೀರಾ?
ಇಲ್ಲ, ಯಾತ್ ಹಾಕಲ್ಲ. ಆಮೇಲೆ ಆಮೇಲೆ ತಿರುಗಿ ಈ ಪಟ್ಟು ಏನು ಹಾಕಲ್ಲ, ತಿರುಗಿ ಮಳೆ ಬರ್ತಕ್ಕನ.
ಎಷ್ಟು ದಿವಸ ಗ್ಯಾಪ್ ಕೊಡ್ತೀರಾ ಅದನ್ನು? ಹೌದಾ?
ಹ್ಞೂ ಹ್ಞೂ
ಏನು ನೀರು ಕಮ್ಮಿ ಆದವು ಅಂತನಾ? ಹಾಂ ಹಾಂ ಈಗ ಅದನ್ನು ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ನೀರು ಆಗೋದೇ ಇಲ್ಲ ಅಂತೀರ ನೀವು?
ಎಲ್ಲ ನೀರುಗಳಾಗಲ್ಲ, ಸುಮ್ಮನೆ ಹಾಕಿ ಬಂಡವಾಳ ಹಾಕಿ ಯಾಕಂತ.
ಹಾಂ ಹಾಂ ಹಾಂ, ಅದೇ ಮತ್ತು ಸುಮ್ಮನೆ ಲಾಸ್ ಮಾಡ್ಕೋಬೇಕಾಗುತ್ತೆ ಅಂತ.
ಹ್ಞೂ ಹಾಂ, ಸುಮ್ಮನೆ ಯಾರ್ಗ ನಿಮ್ಮದೇ ಕೂಲಿ ಹೋದ್ರೆ ಕೂಲಿನೂ ಬರ್ತೈತೆ.
ಹ್ಞೂ ಹ್ಞೂ.
ಕಟ್ಟು ಸ್ವಲ್ಪ ದಪ್ಪ ಇರ್ಬೇಕು, ಆಮೇಲೆ ಸೊಪ್ಪು ಬಿಗಿರ್ಬೇಕು ಒಂದು ಸ್ವಲ್ಪ, ಮೆತ್ತಗಿರ್ಬಾರ್ದು.
ಬಿಗಿ ಅಂತಂದರೆ?
ಬಿಗಿ ಅಂದರೆ ಸೊಪ್ಪು ಮೆತ್ತಗಿರ್ಬಾರ್ದು, ಇಲ್ಲಿ ಹಿಂಗಿರ್ತಲ್ಲ ಗಡ್ಸಿರ್ಬೇಕು ಇಲ್ಲಿ
ಹಾಂ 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 ಹಾಂ, ಅಲ್ಲಿ ದೊಡ್ಡ ದಂಟು.
ದಂಟು ಆ ಥರ ಹಂಗಿರ್ಬೇಕು, ಗಡ್ಸಿರ್ಬೇಕು, ಬಿರಿ ಬರ್ಬೇಕು ಅಂತ.
ಹಾಂ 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 ಹಾಂ, ಈ ಕಾಂಡ ಏನೈತೆ ಸ್ವಲ್ಪ ಗಡಸಿರ್ಬೇಕು. ಹಾಂ
ಇಲ್ಲಾಂದ್ರೆ ಬತ್ತತ್ತೆ ಬತ್ತತ್ತಂತ ಅವರು ಬತ್ತೋಗ್ಬಿಡ್ತೈತೆ.
ಹಾಂ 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 ಹಾಂ, ಓಕೆ. ಕಾಂಡ ನೋಡ್ತಾರೆ, ಆಮೇಲೆ ಸೊಪ್ಪು ಕಟ್ಟು ನೋಡ್ತಾರೆ.
ಹಾಂ, ಸೊಪ್ಪು ಚೆನ್ನಾಗಿರ್ಬೇಕು, ಸೊಪ್ಪು ಚೆನ್ನಾಗಿ ಸೊಪ್ಪು ತಗೊಂತಾರೆ.
ಹಾಂ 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 ಹಾಂ. ಓಕೆ ಅಣ್ಣ, ಈ ಸೊಪ್ಪು ಬಿಟ್ಬಿಟ್ಟು ಬೇರೆ ಇನ್ಯಾವುದು ಆಪ್ಷನ್ ಇಲ್ವಾ ನಿಮಗೆ ಬೇರೆ ಬೆಳೆ ಬೆಳೆಯೋಕ್ಕೆ?
ಐತೆ ಎಲ್ಲ, ಮೆಕ್ಕೆಜೋಳ ಹಾಕ್ಬೋದು, ಸೊಪ್ಪು ಎಲ್ಲ ಪ್ರತಿಯೊಂದು ಹಾಕ್ಬೋದು, ಹೂವು ಹಾಕ್ಬೋದು, ಈರುಳ್ಳಿ ಹಾಕ್ಬೋದು, ಹುಲ್ಲು ಎಲ್ಲ ಎಲ್ಲ ಬೆಳೆ ಬೆಳಿಬೋದು.
ಹಾಂ ಹಾಂ ಹಾಂ
ಇದೇ ಬೆಳೆ ಅಂತೇನಲ್ಲ, ಯಾವ್ದು ಬೇಕಾದ್ರೂ ಬೆಳೆ ಬೆಳೆ ಬೆಳೆ.
ಹಾಂ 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 ಹಾಂ. ನಿಮಗೆ ಚೆನ್ನಾಗಿ ಅನ್ಸೈತೆ, ಹಂಗಾಗಿ ನೀವು ಇದನ್ನೇ ಮಾಡ್ತೀರ.
ಏ ಬ್ಯಾಸಿಗೆಗಾಲ್ದಾಗ ಅಷ್ಟೇ ಇದು ಹಾಕೋದು, ನಾವು ಮಳೆಗಾಲ್ದಾಗ ಏನು ಹಾಕಲ್ಲ ಇದನ್ನು.
ಹ್ಞೂ ಹ್ಞೂ. ಒಂದು ಒಂದು ಮಳೆಗಾಲದಾಗ ಏನಾಗ್ತೀರಣ್ಣ?
ಮಳೆಗಾಲ ನೀರುಳ್ಳಿ ಹಾಕ್ತೀವಿ, ಸ್ವಲ್ಪ ತೊಗರಿ ಹಾಕ್ತೀವಿ, ಇಲ್ಲ ಮೆಕ್ಕೆಜೋಳ ಹಾಕ್ತೀವಿ. ಯಾವುದು ನಮಗೆ ಸ್ವಲ್ಪ ಅನುಕೂಲ ಆಗುತ್ತೋ ಅದನ್ನ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈ ಸೊಪ್ಪಣ ಒಂದು ವರ್ಷದಲ್ಲಿ ಎಷ್ಟು ಟೈಮ್ ಬೆಳ್ಕೊಬೋದು ನೀರಿತ್ತು ಅಂದ್ರೆ?
ನೀರಿತ್ತಂದರೆ ವರ್ಷದಲ್ಲಿ ಒಂದೂವರೆ ತಿಂಗಳು ಒಂದೂವರೆ ತಿಂಗ್ಳು ಬರ್ತೈತೆ,
ಹ್ಞೂ ಹ್ಞೂ ಹ್ಞೂ
ಒಂದೂವರೆ ತಿಂಗ್ಳು ಬರ್ತೈತೆ ಸೊಪ್ಪು.
ಹಾಂ. ಅಣ್ಣ, ಇದು ಈ ರೈನ್ ವಾಟರ್ ಪೈಪ್ ಐತಲ್ಲ, ಇದು ಯಾವತ್ತು ತಂದಿದ್ರಿ ಪೈಪ್ ಇದನ್ನ?
ಇದು ಪೈಪ್ ಆಗಲೇ 2 ವರ್ಷ ಆತು ತಂದು.
2 ವರ್ಷ ತಂದು.
ಹ್ಞೂ.
ಆವಾಗ ಎಷ್ಟು ಮೀಟ್ರಿಗೆ ಎಷ್ಟು ರೂಪಾಯಿ ಇತ್ತು ಸಿಮ್ಗೆ?
ಸಿಂಬೆ ಇದು 450 ಏನೋ 500 ಕೊಟ್ಟಿದ್ವಿ.
ಹೌದಾ?
ಮೀಟ್ರ್ ಲೆಕ್ಕ ಅಲ್ಲ, ಅವ್ರು ಹೇಳ್ತಾರೆ ಸುಮ್ಮನೆ.
ಹಾಂ ಹಾಂ.
ತರೋದು.
ಇನ್ನು ಎಷ್ಟು ವರ್ಷ ಬರುತ್ತಣ್ಣ ಇದು ವ್ಯಾಲಿಡಿಟಿ?
ಅಲ್ಲೆಲ್ಲ ಹೋಗೈತೆ, ತಿಂದು ಹೋಗೈತೆ. ಅಲ್ಲಿ ಸೀಮೆ ಎಲ್ಲ ಕಡ್ದು ದನ ತುಳಿದು ಹೋಗ್ತಾವೆಲ್ಲ.
ಹೌದಾ? ಹಾಂ ಹಾಂ.
ಹ್ಞೂ, ತೊಳ್ದು ಹಾಕ್ಬೇಕು ಅಷ್ಟೇ.
ಒಂದು 2-3 ವರ್ಷ ಬರುತ್ತಾ?
ಹ್ಞೂ, ಇಟ್ಕೊಂಡ್ರೆ ಒಂದು 2 ವರ್ಷ ಬರ್ತೈತೆ.
2-3 ವರ್ಷ ಬರುತ್ತೆ.
ಹ್ಞೂ
ಹ್ಞೂ ಹ್ಞೂ. ಅಣ್ಣ, ಇಷ್ಟೊತ್ತು ವರ್ಕರಣ್ಣರ ಇಷ್ಟೊತ್ತು ತನಕ ಏನೇ ಈ ಕೊತ್ತಂಬರಿ ಸೊಪ್ಪು ಬೆಳೀತಿದ್ದೀರಾ, ಒಂದು 10 ಪಟ ಅಂದ್ರಲ್ಲ, 10 ಪಟ ಇದ್ರ ಬಗ್ಗೆ ನಮಗೆ ಕೊತ್ತಂಬರಿ ಸೊಪ್ಪು ಯಾವ ಥರ ಬಿತ್ತನೆ ಮಾಡೋದು, ಯಾವ ಥರ ಚೆಲ್ಲೋದು, ನೀರು ಯಾವ ಥರ ಕೊಡ್ತೀರಾ, ಆಮೇಲೆ ಯಾವ ಥರ ಬೆಳವಣಿಗೆ, ಮಾರ್ಕೆಟ್ ಯಾವ ಥರ, ರೇಟ್ ಯಾವ್ಯಾವ ಥರ, ಇದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣರೇ.
ಹ್ಞೂ.
ಅಣ್ಣರೇ ನಮಸ್ಕಾರ.
ನಮಸ್ಕಾರ.